ನೋಡಿ, ಸ್ಥಳೀಯ ಸಂಸ್ಥೆಗಳ ವಿಚಾರ ಸರ್ಕಾರದ ತೀರ್ಮಾನಗಳ ಪರಿಣಾಮ ಇಲ್ಲಿ ಬೀಳಲ್ಲ. ಈಗಾಗಲೇ ಜಾತ್ಯತೀತ ಜನತಾದಳದ ವರಿಷ್ಠರ ಜೊತೆಗೆ ನಮ್ಮ ಮಾತುಕತೆ ಆಗಿದೆ. ಐದು ವರ್ಷದ ಒಂದು ಒಪ್ಪಂದ ನಾವು ಮಾಡಿಕೊಂಡಿದ್ದೇವೆ. ಶಾಸಕರಾದಂಥ ಮಾಜಿ ಸಚಿವರಾದಂಥ ಸಾರಾ ಮಹೇಶ್ವರವರ ಜೊತೆಗೆ ನಾನು ದೂರವಾಣಿ ಮೂಲಕನೂ ಮಾತಾಡಿದ್ದೇನೆ. ನನ್ನ ಅವರ ಬಾಂಧವ್ಯ ಏನೇ ಇದ್ದರೂ ಕೂಡ ಪಕ್ಷದ ನಗರ ಅಧ್ಯಕ್ಷರು ಮತ್ತು ಸ್ಥಳೀಯವಾಗಿರುವಂಥ ನಗರ ಪಾಲಿಕಾ ಸದಸ್ಯರ ಪೈಕಿ ಯಾರು ಮುಂದಾಳತ್ವ ತಗೋತಾರೆ ಅವ್ರನ್ನ ಜೊತೆಗೆ ಕರ್ಕೊಂಡೋಗಿ ಮಾತಾಡಬೇಕು ಅನ್ನೋದು. ಈಗಾಗಲೇ ಜೆ ಡಿ ಎಸ್ ಅವರ ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಬಂದಂಥ ಕೆಲವೊಂದು ವಿಚಾರಗಳು ವಾಹಿನಿಗಳ ಮೂಲಕ ನಾನು ನೋಡಿದ್ದೇನೆ. ಆ ಕಾರಣದಿಂದ ನಮಗೆ ನಗರದ ಅಭಿವೃದ್ಧಿ ಅತಿ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಜಾತ್ಯತೀತ ಜನತಾದಳ ಮತ್ತು ಕಾಂಗ್ರೆಸ್ಸು ಆ ಜಾತ್ಯತೀತ ತತ್ವವನ್ನು ಮುಂದಿಟ್ಕೊಂಡು ಹೋಗ್ತಾ ಇದೆ. ಸೊ ಇನ್ನೂ ಏನೂ ತೀರ್ಮಾನಗಳಾಗಿಲ್ಲ. ಅದಕ್ಕಿಂತ ಮುಂಚೆ ನಾವು ಯಾವುದೇ ತೀರ್ಮಾನಕ್ಕೆ ಬರುವಂಥದ್ದು ಅಥವಾ ಅಂತಿಮವಾದಂತಹ ನಿಲುವುಗಳನ್ನ ತಗೊಳ್ಳುವಂಥದ್ದು ಸರಿಯಲ್ಲ. ಸಾರಾ ಮಹೇಶ್ ಅವರ ಆರೋಗ್ಯ ಸರಿ ಇರಲಿಲ್ಲ, ಜೊತೆಗೆ ಗ್ರಾಮ ಪಂಚಾಯತಿ ಚುನಾವಣೆಗಳಿತ್ತು. ಇದೆಲ್ಲ ನೋಡಿದ ಮೇಲೆ ಬಹುಶಃ ಇವತ್ತು ನಾಳೆ ಅವ್ರ ಜೊತೆ ಮಾತಾಡ್ತೇನೆ ನಾನು.
ಇಲ್ಲ ಸರ್, ನೀವು ಕೂಡ ಜೆ ಡಿ ಎಸ್ ವರಿಷ್ಠರ ಜೊತೆ ಮಾತಾಡಿದ್ರಿ ಅಂತ ಹೇಳಿದ್ರಿ.
ಹೌದು.
ಈಗ ರಾಜ್ಯ ರಾಜಕಾರಣದ ಬೇರೆ ಬೇರೆ ಥರ ಚರ್ಚೆ ಆಗ್ತಾಯಿದೆ. ಏನಾಯಿತು ಸರ್? ಏನು ಸೂಚನೆ ಕೊಟ್ಟಿದ್ದಾರೆ?
ನೋಡಿ, ರಾಜ್ಯ ರಾಜಕಾರಣ ಮತ್ತು ಸ್ಥಳೀಯ ಸಂಸ್ಥೆ ಅದು ಬೇರೆ ಬೇರೆನೆ. ಸ್ಥಳೀಯ ಸಂಸ್ಥೆ ಸ್ಥಳೀಯ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕಾಗಿರುವಂಥದ್ದು. ಸೊ ಎಲ್ಲ ವಿಚಾರಗಳನ್ನ ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಏನು ಒಂದು ಒಪ್ಪಂದ ಆಗಿತ್ತು ಅದರ ಪ್ರಕಾರ ಮುಂದುವರಿಯುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಹ್ಮ್, ಏನು ಸೊ ಹೈಕಮಾಂಡ್ನ ಜೆ ಡಿ ಎಸ್ ವರಿಷ್ಠ ಆ ರೀತಿ ಏನಾದರೂ ಮಾತಾಡಿದ್ರೆ ಸರ್ ಏನು?
ಇಲ್ಲ, ನಾನು ಮಾಜಿ ಮುಖ್ಯಮಂತ್ರಿಗಳು ಜೆ ಡಿ ಎಸ್ಸಿನ ಪ್ರಮುಖರಾದಂಥ ಕುಮಾರಣ್ಣನ ಜೊತೆಗೂ ಮಾತಾಡಿದ್ದೇನೆ. ಸೊ ಇಲ್ಲಿ ಸ್ಥಳೀಯವಾಗಿ ನಾವು ಕುಂತು ಮಾತಾಡಬೇಕು, ಅದಿನ್ನೂ ಮಾತುಕತೆ ಆಗಿಲ್ಲ.
ಹ್ಮ್, ಯಾಕೆಂದರೆ ಇಲ್ಲಿ J D S G T ದೇವೇಗೌಡರದ್ದು ಒಂದು ಬಣ ಆಗಿದೆ, ಸಾರಾ ಮಹೇಶ್ದು ಒಂದು ಬಣ ಆಗಿದೆ.
ಇಲ್ಲ ಇಲ್ಲ ನೋಡಿ, ಯಾವ ಬಣ್ಣ ಯಾ ಎಲ್ಲಿದ್ದರೂ ಕೂಡ ಅಂತಿಮವಾಗಿ ಯಾವ ಚಿಹ್ನೆಯಿಂದ ಗೆದ್ದಿರ್ತಾರೆ ಆ ಪಕ್ಷದ ಜೊತೆಗೆ ಅವ್ರು ಇರ್ತಾರೆ.
ಹ್ಮ್.
ಸೊ ಆ ಕಾರಣದಿಂದ ನಮ್ಮ ಹಿಂದೆಯಿಂದನೂ ಏನು ಸಂಬಂಧಗಳನ್ನ ಇಟ್ಕೊಂಡು ನಾವು ಮೈಸೂರಿನಲ್ಲಿ ಅಭಿವೃದ್ಧಿಯ ಒಂದು ಕಡೆಗೆ ನಾವು ಕೆಲಸ ಮಾಡಬೇಕು ಅಂತ ಇದ್ವಿ. ಆ ಪ್ರಕಾರ ಏನು ಒಪ್ಪಂದ ಆಗಿತ್ತು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತೀವಿ.